ನನ್ನ ವಂದನೆಗಳನ್ನು ತಿಳಿಸ್ತೀನಿ. ಮತ್ತು ಈ ದಿನ ಕಂಪ್ಯೂಟರ್ ಆಪರೇಟರ್ಗೆ ನಾನು ಶುಭಾಶಯನ ಕೋರ್ತಾ, ಚಾರ್ಲ್ಸ್ ಬ್ಯಾಬೇಜ್ ಅವರ ಕ ಪಿತಾಮಹ, ಗಣಕಯಂತ್ರ ಪಿತಾಮಹರಾದಂಥ ಚಾರ್ಲ್ಸ್ ಬ್ಯಾಬೇಜ್ ಅವರ ಜನ್ಮದಿನ ಸ್ಮರಣಾರ್ಥ ಈ ದಿನ ನಾವೇನು ಕಂಪ್ಯೂಟರ್ ಆಪರೇಟರ್ ದಿನಾಚರಣೆ ಮಾಡ್ತಾ ಇದ್ವಿ. ಈ ಒಂದು ಸುಗಮ ದಿನ ಅಂತ ಹೇಳ್ತೀನಿ. ಯಾಕಂದರೆ ನಮಗೆ ಅಂತ ಒಂದು ದಿನನ ನಾವು ಇವತ್ತು ಆಚರಣೆ ಮಾಡೋಂಥ ಒಂದು ಕಾಲಾವಕಾಶ ಕೂಡಿ ಬಂದಿದೆ. ಇದನ್ನು ನಾವು ಸದುಪಯೋಗ ಪಡಿಸ್ಕೊತಾ ಇದ್ವಿ. ಇದಕ್ಕೆ ಮತ್ತೊಮ್ಮೆ ನಾನು ಸ್ವಾಗತವನ್ನು ಕೋರ್ತಾ, ಮತ್ತು ಈ ಕಂಪ್ಯೂಟರ್ ಆಪರೇಟರ್ಗಳು ನಮ್ಮ ಗ್ರಾಮ ಪಂಚಾಯತಿಯ ಒಂದು ಅಂಗ ಅಂತ ನಾವು ಗ್ರಾಮ ಗ್ರಾಮ ಪಂಚಾಯತಿ ಅನ್ನೋದು ಒಂದು ಗ್ರಾಮ ಆಡಳಿತ ಮತ್ತು ಗ್ರಾಮ ಸರ್ಕಾರ ಆಗಿ ಸರ್ಕಾರ ಆಗಿರೋದ್ರಿಂದ ನಾವೇನು ಇದನ್ನ ಬುನಾದಿ ಅಂತಾನೆ ಅಂತೀವಿ. ಆರ್ ಡಿ ಪಿ ಆರ್ ಇಲಾಖೆ, ಅದರಲ್ಲೂ ಗ್ರಾಮ ಪಂಚಾಯತಿ ಅನ್ನೋದು ಆರ್ ಡಿ ಪಿ ಆರ್ ಇಲಾಖೆಗೆ ಬುನಾದಿ. ಈ ಒಂದು ಬುನಾದಿಗೆ ನಾಲ್ಕು ಪಿಲ್ಲರು, ಅದರಲ್ಲೂ ಅದು ಒಂದು ಪಿಲ್ಲರು ಕಂಪ್ಯೂಟರ್ ಆಪರೇಟರ್ ಅಂತ ಹೇಳ್ತಾ, ಮತ್ತೆ ಈ ಒಂದು ಕಂಪ್ಯೂಟರ್ ಆಪರೇಟರ್ ದಿನದ ಶುಭಾಶಯಗಳನ್ನು ಕೋರ್ತಾ ಎಲ್ಲರಿಗೂ ಮತ್ತೊಮ್ಮೆ ಶುಭಾಶಯ ಕೋರ್ತೀನಿ. ಮತ್ತೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತ.
ವೇದಿಕೆಯಲ್ಲಿ ಉಪಸ್ಥಿತರಂತ ಎಲ್ಲ ಅಧಿಕಾರಿ ವರ್ಗದವರು ಹಾಗೂ ಈ ದಿನ ಕಂಪ್ಯೂಟರ್ ಆಪರೇಟರ್ ದಿನಾಚರಣೆ ಎಲ್ಲ ಡಿಇಒಗಳಿಗೆ ನಮ್ಮ ಸಂಘದ ಪರವಾಗಿ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ಹಾಗೆ ತಾವು ಬುನಾದಿ ಅನ್ನೋದನ್ನ ಈಗಾಗಲೇ ಎಲ್ಲಾ ಸ್ನೇಹಿತರು ಕೂಡ ತಿಳಿಸಿದ್ದಾರೆ, ಅದು ನಿಜಾನೂ ಕೂಡ. ತಾವು ನಮ್ಮೊಂದಿಗೆ ಹೆಚ್ಚು ಆ ಆ, ಸ ಏನು ಕೆಲಸ ಕಾರ್ಯದಲ್ಲಿ ನಮ್ಮೊಂದಿಗೆ ಹೆಚ್ಚು ಒತ್ತಡವನ್ನ ತಾವು ಕೂಡ ಹಂಚ್ಕೊಂಡು ಕೆಲಸನ ಮತ್ತೆ ಸಾರ್ವಜನಿಕರ ಜೊತೆಗೆ ಹೆಚ್ಚು ಒಡನಾಟವನ್ನು ಒಂದು ನಮಗಿನ ಹೆಚ್ಚು ಒಡನಾಟ ತಾವು ಹೊಂದಿದ್ದೀರಾ. ತಾವೆಲ್ಲರಿಗೂ ಕೂಡ ಈ ಒಂದು ದಿನಾಚರಣೆ ಮುಖಾಂತರ ಒಳ್ಳೆಯದಾಗ್ಲಿ, ಮುಂದೆ ನಿಮ್ಗೆ ಒಂದು ವೃತ್ತಿ ಜೀವನ ಇರ್ಬೋದು, ಕೌಟುಂಬಿಕ ಜೀವನದಲ್ಲಿ ಎಲ್ಲರಿಗೂ ಒಳ್ಳೆಯದಾಗ್ಲಿ ಅಂತ ಆಶಿಸ್ತಾ ನಾನು ಎರಡು ಮಾತನಾಡ್ತೀನಿ.
ನಮಸ್ಕಾರಗಳನ್ನು ತಿಳಿಸ್ತಾ, ಹಾಗೆ ವೇದಿಕೆ ಮುಂಭಾಗದಲ್ಲಿ ಆಸೀನರಿರುವಂತಹ ಎಲ್ಲ ನನ್ನ ನೆಚ್ಚಿನ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ಕಾರ್ಯದರ್ಶಿಗಳು, ಎಸ್ ಎಗಳು ಹಾಗೂ ಎಲ್ಲರಿಗಿಂತ ಹೆಚ್ಚಾಗಿ ಈ ದಿನದ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರುವಂತಹ ಕಂಪ್ಯೂಟರ್ ಆಪರೇಟರ್ಗಳಿಗೆ ಈ ಒಂದು ಕಂಪ್ಯೂಟರ್ ಆಪರೇಟರ್ ದಿನಾಚರಣೆಯ ಶುಭಾಶಯಗಳನ್ನು ನಾನು ಹೇಳೋದಕ್ಕೆ ಇಚ್ಛಪಡ್ತೇನೆ. ಪ್ರಥಮವಾಗಿ ನಾವು ಎರಡು ಸಾವಿರದ ಹತ್ತರಲ್ಲಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾಗಿ ನೇಮಕಾತಿ ಹೊಂದಿದಂತಹ ಸಂದರ್ಭದಲ್ಲಿ ನಾವು ಅನುಭವಿಸಿದಂತಹ ಅನೇಕ ನೋವುಗಳು, ಬಹಳ ಸಮಸ್ಯೆಗಳನ್ನು ಈ ಸಂದರ್ಭದಲ್ಲಿ ಹಂಚಿಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಕಾರಣ, ಎಲ್ಲರೂ ಹೇಳಿದ್ರು, ಆಗ ಕಂಪ್ಯೂಟರ್ಗಳು ಎಲ್ಲೋ ಇರ್ತಾ ಇದ್ವು, ಅವು ಎಷ್ಟು ಮಟ್ಟಿಗೆ ಕೆಲಸ ಮಾಡ್ತಾ ಇದ್ವು ಅಂತಂದ್ರೆ ಕಂಪ್ಯೂಟರ್ ಇರ್ತಾ ಇದ್ವು, ಆದ್ರೆ ಇಂಟರ್ನೆಟ್ ಇಲ್ಲದೆ ಇರುವಂತಹ ಒಂದು ಸಂಕಷ್ಟದಿಂದ ನಾವುಗಳೆಲ್ಲ ಸಹ ಬರೀ ಸುಳ್ಳು ಮಾಹಿತಿಯನ್ನೇ, ಅದರಲ್ಲಿ ಯಾವುದೇ ರೀತಿಯಾದಂಥ ನಾವು ಕೊಡ್ತಿದ್ದಂತಹ ಮಾಹಿತಿಗಳು ವೇಗವಾಗಿರ್ತಿರ್ಲಿಲ್ಲ, ಸ್ಪಷ್ಟ ಇರ್ತಿರ್ಲಿಲ್ಲ, ನಿಖರತೆಯನ್ನು ಹೊಂದಿರ್ತಿರ್ಲಿಲ್ಲ. ಇವತ್ತು ಏನಾದ್ರೂ ಪ್ರತಿಯೊಂದು ಮಾಹಿತಿ ನಿಖರವಾಗಿ ನಡೀತಾ ಇದೆ ಅಂತಂದ್ರೆ ಅದಕ್ಕೆ ಮೂಲಭೂತವಾದಂತಹ ಕಾರಣಕರ್ತರು ನಮ್ಮ ಕಂಪ್ಯೂಟರ್ ಆಪರೇಟರ್ ಅನ್ನಂತ ಹೇಳೋದಕ್ಕೆ ನಾನು ತುಂಬಾ ಸಂತೋಷ ಪಡ್ತೇನೆ.
ಹಾಗೆಯೇ ಎಲ್ಲರೂ ಹೇಳಿದ್ದಾರೆ, ಕಂಪ್ಯೂಟರ್ ಆಪರೇಟರು ನಮ್ಮ ಪಂಚಾಯಿತಿ, ಗ್ರಾಮ ಪಂಚಾಯಿತಿಗಳ ಬುನಾದಿ, ಆಧಾರ ಸ್ತಂಭಗಳು ಅಂತ ಎಲ್ಲ ಕೂಡ ಇದ್ರೂ ಕೂಡ ಇವತ್ತು ನಾನು ಒಂದು ನಮ್ಮ ಸಂಘದಲ್ಲಿ ಹಾಗೂ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದಂತಹ ನಾಗರಾಜು ಸರ್ ಅವರಲ್ಲಿ ಹಾಗೆ ನಮ್ಮ ಅಧಿಕಾರಿ ಮಿತ್ರರಲ್ಲಿ ಒಂದು ಮನವಿಯನ್ನು ಮಾಡಿಕೊಳ್ಳೋದಕ್ಕೆ ಇಷ್ಟಪಡ್ತೇನೆ. ಇವತ್ತು ನಾನು ಒಬ್ಬ ತಾಲೂಕು ಪಂಚಾಯತಿನಲ್ಲಿ ಸ್ವಲ್ಪ ದಿನಗಳಿಂದ ಕರ್ತವ್ಯ ನಿರ್ವಹಿಸಿದಂತಹ ಸಂದರ್ಭದಲ್ಲಿ ನಾವು ಕಂಪ್ಯೂಟರ್ ಆಪರೇಟರ್ಗಳ ಮೇಲೆ ಹಾಕುವಂತಹ ಒತ್ತಡ ಇದೆಯಲ್ಲ, ನಿಜವಾಗ್ಲೂ ನಮ್ಗೆ ಎಲ್ಲೋ ಒಂದ್ಸಲ ಅವರಿಗೆ ಫೋನ್ ಮಾಡ್ಬೇಕಾದ್ರೆ ಬಹಳಷ್ಟು ಆ ಕಷ್ಟದಿಂದ ಫೋನ್ ಮಾಡ್ಬೇಕಾಗತ್ತೆ. ಆದ್ರೆ ಮಾಡ್ದಂಗೆ ಇರೋಕ್ಕಾಗೋದಿಲ್ಲ. ಯಾಕೆಂದ್ರೆ ಅಷ್ಟು ಒತ್ತಡ ನಮ್ಮ ತಾಲೂಕ್ ಪಂಚಾಯತಿ ಮೇಲೆ, ಜಿಲ್ಲಾ ಪಂಚಾಯತಿ ಮೇಲೆ ಮತ್ತೆ ಸರ್ಕಾರದಿಂದ ಬರ್ತಾ ಇರ್ತದೆ. ಅದಕ್ಕೋಸ್ಕರ ತಾವು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಇನ್ನೊಂದು ಕಂಪ್ಯೂಟರ್ ಹುದ್ದೆಯನ್ನು ಸೃಷ್ಟಿಯನ್ನು ಮಾಡೋದಕ್ಕೆ ಏನಾದರೂ ಸಾಧ್ಯತೆಗಳಾದ್ರೆ ಖಂಡಿತ ಅವಶ್ಯಕತೆನೂ ಇದೆ. ಇವ್ರುಗಳು ಸಹ ಇವರ ಮಾನಸಿಕ ಒತ್ತಡ, ಇವರ ಮಾನಸಿಕ ಸ್ಥಿತಿ ಹೇಗಿದೆ ಅಂತಂತಂದ್ರೆ ನಿಜವಾಗ್ಲೂ ಬೆಳಿಗ್ಗೆಯಿಂದ ಸಂಜೆವರೆಗೂ ನಾವು ಆಗ್ಲೇನೆ ಐದು ಗಂಟೆ ಆಗಿರುತ್ತೆ. ಕೆಲವು ಪಂಚಾಯಿತಿ ಅಭಿವೃದ್ಧಿಗಳಿಗೆ ಅಧಿಕಾರಿಗಳಿಗೆ ನಾವು ಬಹಳಷ್ಟು ಸಲ ನಾವು ಫೋನ್ ಮಾಡಕ್ ಹೋಗೋದಿಲ್ಲ, ನೇರವಾಗಿ ನಾವು ಕಂಪ್ಯೂಟರ್ ಆಪರೇಟರ್ಗಳಿಗೆ ಫೋನ್ ಮಾಡ್ತೇವೆ. ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಏನಂತ ಹೇಳ್ತಾರೆ, ಸರ್ ಆಗ್ಲೇ ಆರು ಗಂಟೆ ಆಗಿದೆ ಅಂತ. ಬಟ್ ನಾವು ಬಿಡೋದಿಲ್ಲ, ರಾತ್ರಿ ಎಷ್ಟೊತ್ತಾದ್ರೂ ಕೂಡ ಸ್ಪ್ರೆಡ್ ಶೀಟ್ ಆಗಿರ್ಬೋದು, ಯಾವುದೇ ಮಾಹಿತಿ ಆಗಿರ್ಬೋದು, ಅದನ್ನ ಪಡ್ಕೊಳ್ತೀವಿ. ಅದಕ್ಕೋಸ್ಕರ ಎಲ್ಲ ಇಪ್ಪತ್ತ ಒಂಬತ್ತು ಇಲಾಖೆಗಳ ಕೆಲಸಗಳನ್ನ ನಮ್ಮ ಕಂಪ್ಯೂಟರ್ ಆಪರೇಟರ್ ಒಬ್ಬರೇ ಮಾಡಬೇಕು ಅನ್ನೋಂಥದ್ದು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಬಹಳ ಕಷ್ಟ ಆಗ್ತದೆ. ಅವರು ಕೂಡ ಮನುಷ್ಯರೇನೆ, ಅವ್ರಿಗೂ ಒಂದು ಸ್ಟ್ಯಾಮಿನಾ ಅಂತ ಇರ್ತದೆ. ಅದಕ್ಕೋಸ್ಕರ ಎರಡು ಹುದ್ದೆಗಳು ಏನಾದ್ರೂ ಅಲ್ಲಿ ಒಂದು ಸ್ಯಾಂಕ್ಷನ್ ಆದ್ರೆ ತುಂಬಾ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ನಿಮಗಳಿಗೆ ಎಲ್ಲರಿಗೂ ಸಹ ಮುಂದಿನ ವರ್ಷ ನಾನು ಈ ಒಂದು ಕಂಪ್ಯೂಟರ್ ಆಪರೇಟರ್ ದಿನಾಚರಣೆ ಶುಭಾಶಯ ಹೇಳೋದಕ್ಕೆ ನಾವು ನಾನು ಸರ್ಕಾರಿ ನೌಕರನಾಗಿ ಇರೋದಿಲ್ಲ. ಈ ಈ ಈ ಸಂದರ್ಭದಲ್ಲಿ ಇದುವರೆಗೂ ಯಾರಿಗಾದ್ರೂ ತುಂಬಾ ಒತ್ತ ಏನಾದ್ರೂ ಒತ್ತಡದಿಂದ ಕಾರ್ಯ ನಮಗೆ ಮೇಲಧಿಕಾರಿಗಳು ಏನೋ ಹೇಳಿರ್ತಾರೆ, ಆ ಒತ್ತಡದಲ್ಲಿ ಯಾವತ್ತೂ.
ಆಸೀನರಿರುವ ಹಿರಿಯ ಅಧಿಕಾರಿಗಳು ಮತ್ತು ಹಿರಿಯ ನೌಕರರಿಗೂ ಮತ್ತು ಎಲ್ಲ ಸಮಸ್ತ ಗ್ರಾಮ ಪಂಚಾಯತಿಯ ಆರ್ ಡಿ ಪಿ ಆರ್ ಇಲಾಖೆಯ ಸಮಸ್ತ ಸಿಬ್ಬಂದಿ ವರ್ಗದವರು ಮತ್ತು ಕಂಪ್ಯೂಟರ್ ಆಪರೇಟರ್ಗೂ ಮತ್ತೊಮ್ಮೆ ಕಂಪ್ಯೂಟರ್ ಆಪರೇಟರ್ ದಿನಾಚರಣೆಯ ಶುಭಾಶಯಗಳನ್ನು ಕೋರುತ್ತಾ, ಈಗಾಗಲೇ ಎಲ್ಲರೂ ಸಮೇತ ಕಂಪ್ಯೂಟರ್ ಆಪರೇಟರ್ ಅವರು ಎಷ್ಟು ನಮ್ಮ ತಾಲೂಕ್ ಪಂಚಾಯತಿ ಅಥವಾ ಗ್ರಾಮ ಪಂಚಾಯತಿಗೆ ಮುಖ್ಯ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಅಂದ್ರೆ ಪ್ರತಿ ಒಂದು ಕಾರ್ಯನೂ ಸಮೇತ ಅವರಿಂದ ಕಂಪ್ಯೂಟರ್ ಅಲ್ಲಿ ಸ್ವೀಕರಿಸುವಂತ ಒಂದು ಕಾರ್ಯವನ್ನು ಆಗ್ತಾ ಇದೆ. ಸರ್ಕಾರ ಅವರ ಒಂದು ಕೆಲಸವನ್ನ ಸ್ಮರಿಸುತ್ತಾ ಇವತ್ತು ಚಾರ್ಲ್ಸ್ ಬ್ಯಾಬೇಜ್ ಜನ್ಮ ಜನ್ಮದಿನದ ಸ್ಮರಣಾರ್ಥಕವಾಗಿ ಕಂಪ್ಯೂಟರ್ ಆಪರೇಟರ್ ಅವರ ದಿನಾಚರಣೆಯನ್ನ ಆಚರಿಸುವುದು ಒಂದು ಹೆಮ್ಮೆಯ ವಿಷಯ. ಅವರಿಗೆ ಮುಂದಿನ ಒಂದು ಸರ್ಕಾರದ ಹಂತದಲ್ಲಿ ಮುಂದಿನ ಒಂದು ಜೀವನ, ಅಂದ್ರೆ ವೃತ್ತಿ ಜೀವನದಲ್ಲಿ ಹೆಚ್ಚಿನ ಪದೋನ್ನತಿಗಳನ್ನ ಸಿಕ್ಕಿ ಅವರು ಸಹ ಸರ್ಕಾರಿ ಸೇವೆಯಲ್ಲಿ ಕರ್ತವ್ಯ ನಿರ್ವಹಿಸುವಂತ ಒಂದು ಕಾಲಾವಕಾಶ ದೊರೆಯಲಿ ಅಂತ ಹೇಳ್ಬಿಟ್ಟು ಹೇಳ್ತಾ, ನನಗೆ ಎರಡು ಮಾತನಾಡಲು ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸುತ್ತಾ ತನ್ನೆರಡು ಮಾತು.
ಹೇಳ್ತಾ, ಏನು ಎರಡ್ ಸಾವಿರದ ಎಂಟು ಒಂಬತ್ತರಿಂದ ಸಿರಾ ತಾಲೂಕು ಅವಾಗ ಮೂವತ್ತಾರು ಗ್ರಾಮ ಪಂಚಾಯತ್ ಇತ್ತು. ಆ ಮೂವತ್ತಾರು ಗ್ರಾಮ ಪಂಚಾಯತಿಯಲ್ಲಿ ಅತಿ ಹೆಚ್ಚಿನದಾಗಿ ಪದೋನ್ನತಿ ಆಗಲಿ ಮತ್ತು ಅಪ್ರೂವಲ್ ಆಗಲಿ ಪ್ರಪ್ರಥಮ ಸಿರಾ ತಾಲೂಕಿಗೆ ಮಾಡಿಕೊಟ್ಟಿದ್ದು ಗೋವಿಂದರಾಜ್ ಸಾಹೇಬರು ಮತ್ತು ಬೋರೇಗೌಡ ಅವರು. ಅವರನ್ನು ದಯವಿಟ್ಟು ಜ್ಞಾಪಿಸಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಎಲ್ಲ ಗಣ್ಯರಿಗೂ ವಂದಿಸುತ್ತಾ, ಇವತ್ತೇನು ನಮ್ದು ದಿನ ಐತಿಹಾಸಿಕ ದಿನ ಅಂತಾನೆ ಹೇಳ್ಬೋದು ನಾವು ಇವತ್ತು. ಯಾಕೆಂದ್ರೆ ಒಂದ್ ಕಾಲದಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಡಿ ಒ ಹುದ್ದೆನೇ ಇರ್ಲಿಲ್ಲ. ಅಂತ ಒಂದ್ ಕಾಲದಲ್ಲಿ ನಾವೇನು ಹೋರಾಟ ಮಾಡಿ ಅಂತಂದ್ರೆ ಸದಾ ಹತ್ತು ಹದಿನೈದು ವರ್ಷದಿಂದ ಹೋರಾಟ ಮಾಡಿ ಇವತ್ತು ಈ ಮಟ್ಟಿಗೆ ಬಂದಿದ್ದೀವಿ ಅಂತಂದ್ರೆ ಮಹತ್ತರವಾದಂತ ಸಾಧನೆ ಮಾಡಿದೀವಿ ಅಂತಾನೆ ನಾವು ಅನ್ಕೊಂತೀವಿ. ಅದ್ರ ಮಧ್ಯದಲ್ಲಿ ಇವತ್ತು ನಮ್ಗೆ ಇವತ್ತು ಗುರುತಿಸಿದ್ದಾರೆ ಜನ ಅಂತಂದ್ರೆ ಇದು ಮುಖ್ಯವಾದಂತ ಕಾರಣ ನಮ್ಮ ಎಚ್ ಕೆ ಪಾಟೀಲ್ ಸಾಹೇಬ್ರನ್ನ ಅವ್ರನ್ನ ಈ ಒಂದು ಕಾರ್ಯಕ್ರಮದಲ್ಲಿ ನೆನೆಸೋಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಅವ್ರೇನ ಅವ್ರು ಹೇಳಿದ್ರು ಮಾತು ಕೊಟ್ಟಿದ್ದಂಗೆ ಇವತ್ತು ಏನು ಗ್ರಾಮ ಪಂಚಾಯತಿಲಿ ಕಂಪ್ಯೂಟರ್ ಆಪರೇಟರ್ ಅತ್ಯವಶ್ಯಕ ಇದ್ದೇ ಇದೆ, ಹಂಗಾಗಿ ಅವ್ರನ್ನ ತಗೊಳ್ಳೇಬೇಕು, ಅವ್ರು ಏನಿದಾರೋ ಅವ್ರನ್ನೇ ಮುಂದುವರ್ಸ್ಬೇಕು ಅಂತೇಳಿ ಆ ಮಾಡಿ ಬಹಳಷ್ಟು ನಮ್ಗೆ ಸಹಾಯ ಮಾಡಿದ್ದಾರೆ. ಆ ಒಂದು ಕಾರ್ಯಕ್ರಮದಡಿ ಏನ್ ಮಾಡಿರು ಅಂತಂದ್ರೆ ನಾವು ನಮ್ಮ ರಾಜ್ಯದ ಮತ್ತು ಜಿಲ್ಲೆಯ ಪ್ರತಿಯೊಂದು ಜಿಲ್ಲೆಯಲ್ಲೂ ಅಧ್ಯಕ್ಷ ಮಾಡ್ಕೊಂಡು ಮತ್ತು ರಾಜ್ಯದಲ್ಲಿ ರಾಜ್ಯಾಧ್ಯಕ್ಷರಾದಂತ ರಂಗಾಚಾರ್ಯ ಬಿ ನಾರೋ ಸಹ ಸಹ ಅವ್ರನ್ನು ಸಹ ನಾನು ಈ ಸಂದರ್ಭದಲ್ಲಿ ನೆನೆಸ್ಕೊಂತೀನಿ. ಯಾಕಂದ್ರೆ ಇವತ್ತು ಅವರು ಸಹ ನಮ್ಮ ಹುದ್ದೆಗೆ ಬಹಳಷ್ಟು ಅವರೆಲ್ಲ ಕೆಲಸಗಳನ್ನು ಬದಿಗೊತ್ತಿ, ಸ್ವಂತ ಕೆಲಸ ಬದಿಗೊತ್ತಿ ನಮಗೋಸ್ಕರ ಹಗಲು ರಾತ್ರಿ ದುಡಿದು ನಮ್ಮನ್ನ ಈ ಲೆವೆಲ್ಗೆ ಒಂದು ಆ ತಂದಿದ್ದಾರೆ. ಈ ವೃತ್ತಿ ಏನು ಅನ್ನೋದು ನಮ್ಗೆ ಬಹಳ ಸಂತೃಪ್ತಿ ಕೊಂಡಿದೆ ಇವತ್ತು. ಏನ್ ಇವತ್ತು ಗ್ರಾಮ ಪಂಚಾಯತ್ ಇಷ್ಟೊತ್ತಿಗೆ ನಾವು ಕೊಡ್ತಿದ್ದಂತ ಸಂಬಳಕ್ಕಾಗ್ಲಿ ಅಥವಾ ಯಾವುದಕ್ಕೆ ಆಗ್ಲಿ ನಾವ್ ಯಾರು ಇರ್ತಿರ್ಲಿಲ್ಲ. ಯಾಕಂದ್ರೆ ಕಾಂಟ್ರಾಕ್ಟ್ ಬೇಸಿಕ್ಕು ವರ್ಷಕ್ಕೆ ಒಂದ್ಸತಿನೋ ಎರಡು ವರ್ಷಕ್ಕೆ ಒಂದ್ಸತಿನೋ ಸಂಬಳ ಕೊಡೋರು, ನಾಲ್ಕು ಸಾವಿರದ ಒಂಬೈನೂರು ರೂಪಾಯಿ ಚಿಲ್ಲರೆ ಕೊಡೋ ಸಂಬಳದಲ್ಲಿ ಅದ್ರ ಒಂದ್ ಸಾವಿರದ ಇನ್ನೂರು ಹಿಡ್ಕೊಂಡು ವರ್ಷಕ್ಕೆ ಎರಡು ವರ್ಷಕ್ಕೆ ಸಂಬಳ ಕೊಡೋರು. ನಾವೆಲ್ಲ ಈಗ ಆಲ್ರೆಡಿ ಏ ಇದು ಈ ಕೆಲಸ ಸರಿ ಹೋಗಲ್ಲ ಅನ್ನೋ ಬಿಡ್ಬೇಕು ಅನ್ನೋ ಲೆಕ್ಕಾಚಾರ ಬಂದಾಗ ಎಚ್ ಕೆ ಪಾಟೀಲ್ ಸಾಹೇಬರು ನಮ್ಮನ್ನ ಒಂದು ಲೆವೆಲಿಗೆ ತಂದ್ರು. ಅದೇ ಸಂದರ್ಭದಲ್ಲಿ ನಮ್ಮನ್ನ ಒಂದು ಹುದ್ದೆ ಆದಂಗೆ ಮ್ಯಾನೇಜರ್ ಸಾಹೇಬ್ರು ಹೇಳ್ದಂಗೆ ಬೋರೇಗೌಡರು ಸಾಹೇಬರು ಮತ್ತೆ ಗೋವಿಂದರಾಜ್ ಸಾಹೇಬ್ರು ಸಹ ಈ ಸಂದರ್ಭದಲ್ಲಿ ನೆನೆಸ್ಕೊಂತೀನಿ. ಅವರು ಸಹ ಅಷ್ಟೇ ನಮ್ಮನ್ನೆಲ್ಲರಿಗೂ ಅಪ್ರೂವಲ್ ಮಾಡಿಕೊಟ್ಟು ಅತಿ ಹೆಚ್ಚು ತುಮಕೂರು ಡಿಸ್ಟ್ರಿಕ್ಟ್ ಅಲ್ಲೇ ಅತಿ ಹೆಚ್ಚು ಅಪ್ರೂವಲ್ ಕೊಟ್ಟಂತ ವ್ಯಕ್ತಿಗಳಾಗಿದ್ರು. ಹಾಗೂ ಇವತ್ತೇನು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ನಾವು ಡಿ ಒ ಕೆಲಸ ಮಾಡ್ತಾ ಇದೀವಿ. ಪ್ರತಿಯೊಂದು ಗ್ರಾಮ ಪಂಚಾಯತಿ ಡಿ ಒ, ಡಿ ಒ ಅಂದ್ರೆ ಗ್ರಾಮ ಪಂಚಾಯತಿ ಆ ಲೆವೆಲ್ಗೆ ಇವತ್ತು ಬಂದಿದೆ. ಅದೇ ರೀತಿಯಾಗಿ ಇತರ ಇಲಾಖೆಗಳು ಸಹ ನಮ್ಮನ್ನ ಇವತ್ತು ಪರಿಗಣನೆ ತೆಗೆದುಕೊಂಡಿದೆ. ಆರ್ ಡಿ ಪಿ ಆರ್ ಇಲಾಖೆ ಅಂತಂದ್ರೆ ಪರವಾಗಿಲ್ಲಪ್ಪ, ಆರ್ ಡಿ ಪಿ ಆರ್ ಇಲಾಖೆಗೆ ಹುಡುಗರು ಬರ್ತಾ ಇದ್ದಾರೆ ಅಂತಂದ್ರೆ ಈಗ ಎಕ್ಸಾಂಪಲ್ ಆಗ್ಬೋದು, ಎಲೆಕ್ಷನ್ ಬ್ರಾಂಚ್ ಇರ್ಬೋದು. ಇವತ್ತು ನಾವು ಯಾವುದೇ ಕಾರಣಕ್ಕೂ ನಮ್ಮನ್ನ ಅವ್ರು ಬಿಡೋದೇ ಇಲ್ಲ. ಯಾವ ಎಲೆಕ್ಷನ್ ಆದ್ರೂ ಏ ಇಲ್ಲ ಡಿ ಒ ಕಳಿಸ್ಲೇಬೇಕು ಅಂತೇಳಿ ಮೂವರ ಹೆಸರುಗಳನ್ನ ಅವರು ಅಚ್ಚ ವಹಿಸ್ಕೊಂಡ್ಬಿಟ್ಟಿದ್ದಾರೆ ಅವರು. ಯಾಕೆಂದ್ರೆ ಆ ಲೆವೆಲ್ಗೆ ನಾವು ಕೆಲಸ ಮಾಡಿ ನಮ್ಮ ಆರ್ ಡಿ ಪಿ ಅನ್ನ ತೋರ್ಸ್ಬಿಟ್ಟಿದ್ದೀವಿ.
ಆ ಒಂದು ಸಂದರ್ಭಕ್ಕೆ ಅಂತಂದ್ರೆ ಈ ವೃತ್ತಿ ಈ ವೃತ್ತಿ ಒಂದು ನಮ್ಗೆ ಸಂತೃಪ್ತಿ ಕೊಟ್ಟಿದೆ. ಒಂದು ಸಾಮಾನ್ಯ ಜನರಲ್ಲಿ ನಾವು ಗ್ರಾಮ ಪಂಚಾಯತಿಲಿ ಏನೇ ಸೌಲಭ್ಯ ಸಿಗುತ್ತೆ ಅಂತ ನಾವು ಅವರಿಗೆ ತೋರಿಸ್ಕೊಟ್ಟಿದೀವಿ. ಮತ್ತೆ ಅವ್ರಿಗೂ ಸಹ ನಾವು ಆ ಪ್ರತ್ಯಕ್ಷ ಮತ್ತು ಪರೋಕ್ಷ ಎರಡೂ ಸಹ ನಾವು ಅವರಿಗೆ ಸಹಾಯ ಮಾಡಿ ಇವತ್ತು ಜನ ನಮ್ಮನ್ನ ನೆನೆಸ್ಕೊಂಡು, ಓ ಗ್ರಾಮ ಪಂಚಾಯತಿ ಒಂದು ಇದೆಯಪ್ಪ ಅನ್ನೋದು ಮಟ್ಟಿಗೆ ಆ ಉನ್ನತೀಕರಣ ಮಾಡಿದೀವಿ. ಆ ಸಹಕಾರದಿಂದ ಎಲ್ಲ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು, ಕಾರ್ಯದರ್ಶಿಗಳಿಗೂ, ಎಸ್ ಡಿ ಎಗಳಿಗೂ, ಸೆಕ್ರೆಟರಿಗಳಿಗೂ ಅಭಿನಂದನೆಗಳು. ಹಾಗೂ ನಮ್ಮ ಈ ಒಂದು ಕಾರ್ಯಕ್ರಮ ಇವತ್ತು ಏನು ನಾವು ದಿನಾಚರಣೆ ಮಾಡ್ತಾ ಇದೀವಿ, ಅದು ಸಹ ಅಷ್ಟೇ. ನಮಗೆ ಮಂಗಳವಾರ ನೈಟು ಆದೇಶ ಬಂತು. ಅತಿ ತುರ್ತಾಗಿ ನಮ್ಮೆಲ್ಲ ಸಂಘದ ಕಾರ್ಯಕರ್ತರು, ಅಧ್ಯಕ್ಷರು, ಉಪಾಧ್ಯಕ್ಷರು, ಖಜಾಂಚಿ, ಕಾರ್ಯದರ್ಶಿಗಳು ಸಹ ಸಹೋದ್ಯೋಗಿಗಳು ಸಹ ಅಷ್ಟೇ ಆದಷ್ಟು ಬೇಗ ಇಷ್ಟು ಚೆನ್ನಾಗಿ ಪ್ರೋಗ್ರಾಮ್ ಮಾಡಿಸ್ಕೊಟ್ಟಿದ್ದಾರೆ. ಅವ್ರಿಗೂ ಸಹ ಅಭಿನಂದನೆಗಳು ಮತ್ತೆ ನಾನು ಸ್ಮರಣೀಯಾಗಿರ್ತೀನಿ. ಈ ಕಾರ್ಯಕ್ರಮ ಒಂದು ಉದ್ದೇಶದ ಅಡಿಯಲ್ಲಿ ನಾವು ಎರಡನೇ ವರ್ಷದ ಮಾಡಬೇಕು ಅನ್ನೋ ಒಂದು ಸಂದರ್ಭದಲ್ಲಿ ನಮ್ಮ ಸಂಘದಿಂದ ಒಂದು ಬೇಡಿಕೆ ಏನು ಅಂದ್ರೆ, ಗ್ರಾಮ ಪಂಚಾಯತಿಯಲ್ಲಿ ಸಿಗುವಂತ ಮೂಲ ಸೌಕರ್ಯಗಳ ಬಗ್ಗೆ ಒಂದು ಕಿರುಚಿತ್ರ ಮಾಡಬೇಕು ಅಂತ ಅನ್ಕೊಂಡಿದೀವಿ ಸರ್. ಆ ಆದ್ರೆ ನಿಮ್ಮ ಸಹಾಯದೊಂದಿಗೆ, ಮಾರ್ಗದರ್ಶನದೊಂದಿಗೆ ಎರಡನೇ ವರ್ಷದಲ್ಲಿ ನಾವು ಮಾಡಬೇಕು ಅಂತ ಹೇಳಿ ಮಾರ್ಗದರ್ಶನ ನೀಡಿ ಅಂತ ಹೇಳಿ ನನಗೆ ಮಾತನಾಡೋ ಅವಕಾಶ ಮಾಡಿಕೊಟ್ಟ ತಮಗೆಲ್ಲರಿಗೂ ಧನ್ಯವಾದಗಳನ್ನು ಮಾಡ್ತಾ ಇದ್ದೀನಿ.
ವಂದಿಸುತ್ತಾ, ನಾವು ಎರಡು ಸಾವಿರದ ಹತ್ತರಲ್ಲಿ ಅಪಾಯಿಂಟ್ ಆದಾಗ ಎರಡು ಸಾವಿರದ ಹನ್ನೆರಡರಲ್ಲಿ ರೇಷನ್ ಕಾರ್ಡ್ ಅಂತ ಒಂದು ಬಿಟ್ಟರು. ಪಂಚತಂತ್ರ ಒನ್ ಪಾಯಿಂಟ್ ಜೀರೋ ಇತ್ತು. ಆವಾಗ ಜನಗಳೆಲ್ಲ ಬಂದ್ಬಿಟ್ಟು ನಮ್ಮನ್ನು ರೇಷನ್ ಕಾರ್ಡ್ ಮಾಡಿಕೊಡಪ್ಪ, ರೇಷನ್ ಕಾರ್ಡ್ ಮಾಡಿಕೊಡಪ್ಪ ಅಂತ ರಾತ್ರಿ ಎರಡು ಗಂಟೆ, ಮೂರು ಗಂಟೆ, ನಾಲ್ಕು ಗಂಟೆ ಗಂಟೆ ಕೆಲಸ ಮಾಡಿದ್ವಿ. ಆದರೆ ನಾವು ಜನಗಳಿಗೆ ಒಂದು ಸರ್ವಿಸ್ ಕೊಟ್ಟವಲ್ಲ ಅಂತ ಒಂದು ಇವತ್ತಿಗೂ ಹೆಮ್ಮೆ ಇದೆ ನಮಗೆ. ಮತ್ತು ಎರಡು ಸಾವಿರದ ಹದಿಮೂರು ಹದಿನಾಲ್ಕರಿಂದ ಈ I H H L ಶೌಚಾಲಯ ಅಂತ ಏನು ಹೇಳ್ತಿದ್ವಿ, ಅದು ಅವತ್ತಿಂದನೂ ಮಾಡ್ತಾ ಇದ್ದೀವಿ. ಸುಮಾರು ಒಂದು ಸಾವಿರದ ಇನ್ನೂರು, ಸಾವಿರದ ಮುನ್ನೂರು ಶೌಚಾಲಯಗಳು ನಾವು ಕಟ್ಟಿಸ್ಕೊಟ್ಟಿದ್ದೀವಿ. ನಾವು ಸರ್ವಿಸ್ ಕೊಟ್ಟಿರೋದಕ್ಕೆ ನಮಗೆ ಒಂದು ರೀತಿ ಒಂದು ಹೆಮ್ಮೆ ಇದೆ. ಹಾಗಾಗಿ ಎರಡು ಸಾವಿರದ ಇಪ್ಪತ್ತರಲ್ಲಿ ಕರೋನಾದಲ್ಲಿ ಸಿಕ್ ಸಾಕಷ್ಟು ಏನೋ ಈ ನಮ್ಮ ಸಿಬ್ಬಂದಿ ವರ್ಗದವರು ತುಂಬ ಕಷ್ಟಪಟ್ಟು ಕೆಲಸ ಮಾಡಿದ್ರು. ಅದರಲ್ಲಿ ಕೆಲವರು ಪಾಪ ಕರೋನಾದಿಂದ ಕೆಲವರು ಮೃತಪಟ್ಬಿಟ್ರು ಕೆಲವರೆಲ್ಲ. ಅಂಥವ್ರಿಗೆ ಸ್ವಲ್ಪ ಈ ಕರೋನಾದಿಂದ ದುಡ್ಡು ಬರೋದ್ರಲ್ಲಿ ಸ್ವಲ್ಪ ಲೇಟ್ ಆಯಿತು. ಅದು ಎಸ್ಪೆಷಲಿ ನಮ್ಮ ಪಿ ಡಿ ಒಗಳಿಗೂ ಸ್ವಲ್ಪ ಅದರಲ್ಲಿ ಸಾಕಷ್ಟು ತೊಂದರೆ ಆಗಿದೆ. ನಾವು ಅದನ್ನು ಕ್ಷಮೆ ಯಾಚಿಸ್ತೀವಿ. ಆದರೆ ಆ ಥರ ಲೇಟ್ ಆಗಿದೆ. ಸಾಕಷ್ಟು ಚೆನ್ನಾಗಿ ಕೆಲಸ ಮಾಡಿದ್ದಾರೆ ನಮ್ಮ ಸಿಬ್ಬಂದಿ ವರ್ಗದವರು ಗ್ರಾಮ ಪಂಚಾಯತಿ ಅದರಲ್ಲಿ. ಈಗ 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 ಇನ್ನೊಂದು ಹೆಮ್ಮೆ ಏನಂದರೆ, ಜನನ ಮರಣ ನಮಗೆ ಕೊಟ್ಟಿದ್ದಾರೆ. ಡೆತ್ಸ್ ಡೆತ್ಸ್ ನಾವು ಎಷ್ಟು ಜನಗಳಿಗೆ ಭಾಳ ಹತ್ತಿರವಾಗಿ ನಾವು ಅದನ್ನು ತುಂಬ ಕಡಿಮೆ ಅವಧಿಯಲ್ಲಿ ನಾವು ಅದನ್ನು ನೀಡ್ತಾ ಇದ್ದೀವಿ ಈ ಜನನ ಮರಣ. ಹಾಗಾಗಿ ನಾವು ಎಲ್ಲ ಒಂದು ಕಡೆ ಜನರಿಗೆ ಸಾಕಷ್ಟು ಸೌಲಭ್ಯಗಳನ್ನು ನೀಡ್ತಾ ಇದ್ದೀವಿ ಅಂತ ನಮ್ಮ ಗ್ರಾಮ ಪಂಚಾಯತಿ ನಾವು ನಾವು ನಮಗೆ ನಾವೇ ಹೆಮ್ಮೆ ಪಡುವಂಥ ಅವಶ್ಯಕತೆ ಇದೆ ಅಂತ ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ.